ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಟೈಮ್ ಆರೂವರೆ ಆಗಿರ್ಬೋದು ಅಂತ ಅನಿಸ್ತೈತಿ. ನಮ್ಮ ಗೌರಿ ಹಾಲು ಹಿಂಡಿನ ಇಲ್ಲೇ ಎಲ್ಲ ಕಸಾತಿ ಗುಡಿಸೋಗೇನಿ, ತೊಳ್ಕೊಬೇಕು ನೋಡ್ಬೇಕಾ. ಇವತ್ತು ಏನಾದರೂ ಮಾಡ್ಬೇಕಂತ ಅಂದ್ಕೊಂಡೇನಿ. ಇವತ್ತಿನ ರೊಟೀನ್, ಇವತ್ತಿನ ವ್ಲಾಗ ಹೆಂಗೆಲ್ಲ ಹೋಗ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸೂರ್ಯ ಉದಯ ಆಗ್ಯಾನ ಆಲ್ರೆಡಿ. ಸೆಕೆಂಡ್ ಸೆಕೆಂಡ್ಗೂ ಮ್ಯಾಗ ಬಂದಂಗೆ ಅನ್ನಿಸ್ತೈತಿ. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ಬೋದ. ಹಿಂಗೆ ಟೆರೆಸ್ಟ್ ಇದ್ರೆ ಮ್ಯಾಗ ಬಂದು ನೋಡ್ರಿ, ಎಷ್ಟು ಚಂದ ಕಾಣಿಸ್ತೈತಿ. ಮುಂಜಾನೆ ಎದ್ದ ಕೂಡಲೇ ಸೂರ್ಯೋದಯ ಆಗೋದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತಿ ಮನಸ್ಸಿಗೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ನಾನಿವತ್ತು ಜೋಳದ ಹಿಟ್ಟಿನ ಹಪ್ ಹಪ್ಪಳ ಮಾಡಿದ್ರ ಆತಂಥೇಳಿ ಮಾಡಾಕತ್ತೀನಿ. ನಾರ್ಮಲ್ ಈಗ ನಾನೇನು ಡೈಲಿ ರೊಟ್ಟಿ ಮಾಡೋಕ್ಕೇನು ಹಿಟ್ಟು ಯೂಸ್ ಮಾಡ್ತೀನಿಲ್ಲ, ಅದೇ ಹಿಟ್ಟನ್ನು ಈಗ ಇಲ್ಲೇ ನೀರು ಇಟ್ಕೊಂಡೇನಿ. ನಾನು ತೋರಿಸ್ತೇನೆ ಅದೇ ಪ್ರಕಾರ. ನಾನು ಅಕ್ಕಿ ಸಂಡಿಗೆ ಮಾಡ್ತಿದ್ದೆ, ಅಕ್ಕಿ ಹಪ್ಪಳ ಮಾಡ್ತಿದ್ದೆ. ಬಟ್ ಇದು ಜೋಳದ ಹಿಟ್ಟಿನ ಫಸ್ಟ್ ಟೈಮ್ ನಾನು ಮಾಡಾಕತ್ತಿರೋದು. ನೋಡೋಣಂತ ಹೆಂಗೆ ಬರ್ತಾವಂತೆ, ಸರಿ ಬರ್ತಾವ ಇಲ್ಲ ಗೊತ್ತಿಲ್ಲ. ಬಟ್ ವೇಸ್ಟ್ ಅಂತೂ ಏನಾಗಂಗಿಲ್ಲ. ಒಂದು ಸ್ವಲ್ಪ ಆಚೆ ಈಚೆ ಆದ್ರೂ ನಮ್ಮ ಗೌರಿ ಅದಾಳಲ್ಲ, ಗೌರಿಗೆ ಹಾಕ್ಬೋದು. ಬಟ್ ಹೆಂಗೆ ಬರ್ತೈತೆ ಅಂತ ಹೇಳ್ತೀನಿ ನಾನು. ನಾವು ಕೆಲವೊಂದು ಸಲ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿ ನಾವು ಏನಾದ್ರು ಟ್ರೈ ಮಾಡಿದಾಗ, ಈ ಕಪ್ಪಿಲ್ಲ ನಾನು ಎರಡು ಎರಡು ಕಪ್ ನಾನು ಜೋಳದ ಹಿಟ್ಟು ತೊಗೊಂಡೇನಿ. ಈಗ ಇದ್ರೊಳಗೆ ಎಂಟು ಕಪ್ ನೀರು ಹಾಕೊಂಡೇನಿ. ಮತ್ತು ಈಗ ಇಲ್ಲೇ ಹಿಟ್ಟು ಐತಲ್ಲ, ಇದನ್ನು ಕಲಸ್ಕೋತೀನಿ ನಾನು. ಈಗ ಇವಾಗ ನೀರು ಕಾಯ್ಲಿ. ನಿಮ್ಗೆ ತಿಳಿತಲ್ಲ, ಇದ್ರಲ್ಲ ಎರಡು ಕಪ್ ಹಿಟ್ಟು, ಎಂಟು ಕಪ್ ನೀರು. ಇನ್ನು ಇದ್ರೊಳಗೆ ಎಷ್ಟಂದ್ರೆ ಒಂದು ಮೂರು ಅಥವಾ ನಾಲ್ಕು ಕಪ್ ನೀರು ಹಾಕಿಕೊಂಡು ನಾನು ಕಲಸ್ಕೋತೀನಿ. ಅಂದ್ರೆ ಕಪ್ಪು ಅಳತೆ ಏನು ಮಾಡ್ಕೊಳಂಗಿಲ್ಲ, ನಮ್ಗೆ ಇದ್ರಲ್ಲಿ ಗೊತ್ತಾಗ್ಬಿಡ್ತೈತಿ. ನಾವು ಜಾಸ್ತಿ ಹಿಂಗೆ ಕೈ ಅಳತೆಯೆಲ್ಲ ಮಾಡ್ತೀವಲ್ಲ, ಹಳ್ಳಿ ಕಡೆ ನೋಡ್ರಿ ಎಲ್ಲರೂ ಕೈ ಅಳತೆಯೆಲ್ಲ ಮಾಡೋದು. ಹಿಂಗೆ ಕಪ್ಪು ಗಿಪ್ಪು ಅದರ ಅಳತೆಯಲ್ಲೆಲ್ಲ ಮಾಡಂಗಿಲ್ಲ. ಇವತ್ತು ನಾಷ್ಟ ಗಿಷ್ಟ ಏನು ಮಾಡಿಲ್ಲ. ನಮ್ಮ ಮನೆಯವರಲ್ಲಿ ನೀರು ಹಸಕ್ಕೆ ಹೋಗ್ಯಾರ. ಇದಕ್ಕೆ ಹಿಟ್ಟು ನೀರು ಹಾಕೊಂಡು ಬರ್ತೇನೆ. ಅಳತೆ ಪ್ರಕಾರ ಅಂದಿಂದ ಅಳತೆ ಪ್ರಕಾರ ತೋರಿಸ್ಬೇಕಂತ ಅನಿಸ್ತೆ. ಈಗ ಇದರಲ್ಲೇ ಎರಡು ಕಪ್ ನೀರು ಹಾಕೊಂಡೇನಿ. ಇದನ್ನ ಹಿಟ್ಟು ಕಲಸ್ಕೋತೀನಿ. ಇನ್ನೂ ನೀರು ಬೇಕು ಇದಕ್ಕೆ.
ಟೋಟಲ್ ನಾಲ್ಕು ಕಪ್ ನೀರು ಬೇಕು ನೋಡ್ರಿ. ಈ ಕಪ್ಪಿಲೆ ನಾಲ್ಕು ಕಪ್ ನೀರು ಹಾಕೊಂಡೆ ನಾನು. ಅಂದ್ರೆ ಒಂದು ಕಪ್ಪಿಗೆ ಎರಡು ಕಪ್ಪಿನ ಅಳತೆ ಪ್ರಕಾರ ನೀರು. ನೀವು ಫಸ್ಟ್ ಭಾಳ ಪ್ರಮಾಣದಲ್ಲಿ ಮಾಡಕ್ಕೆ ಹೋಗ್ಬೇಡ್ರಿ, ಒಂದು ಕಪ್ಪ ಅಳತೆ ಪ್ರಕಾರನ ಮಾಡ್ಕೊರಿ ನೀವು. ಈಗ ಇದನ್ನು ಪೂರ್ತಿ ಗಂಟು ಇಲ್ದಂಗೆ ಕಲಸ್ಕೋತೀನಿ ನಾನು. ಹಪ್ಪಳ ಖಾರಾತಿ ಇರ್ತೈತಲ್ಲ, ಹಪ್ಪಳ ಖಾರಾತಿ ಹಾಕೋರಿ. ನಾನು ಯಾವತ್ತೂ ಹಪ್ಪಳ ಖಾರಾತಿ ಯೂಸ್ ಮಾಡೀನಿ ಇಲ್ಲ. ಸಂಡಿಗೆ ಮಾಡಿದ್ರೆ, ಹಪ್ಪಳ ಮಾಡಿದ್ರೆ ಉಪ್ಪು ಮತ್ತು ಜೀರಿಗೆ ಅಷ್ಟೇ ಹಾಕಿರ್ತೇನೆ ನಾನು. ಅಷ್ಟು ಬಿಟ್ಟರೆ ಮತ್ತೇನು ಹಾಕಿರ್ತಲ್ಲ. ಕಾಣಿಸ್ತೈತಲ್ಲ, ಈ ಥರ ಐತೆ ನೋಡ್ರಿ. ಈಗ ಇವ ನೀರು ನೀರು ಕುದಿ ಬರ್ಲಿ ಒಂದಿಟ, ಕುದಿ ಬಂದು ಅಂದ್ರೆ ಜಲ್ದಿನ ಆಕೈತಿ. ಇವ ಈಗ ನೀರು ಕಾದಾವ ಅಂದ್ರೆ ಪೂರ್ತಿ ಕುದಿ ಏನು ಬಂದಿಲ್ಲ. ಈಗ ಹಾಕಿ ತಿರ್ಕೊಡ್ತೇನೆ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಜೀರಿಗೆ ಲಾಸ್ಟಿಗೆ ಹಾಕ್ತೇನೆ ನಾನು, ಯಾಕಂದ್ರೆ ಈಗ ಹಾಕಿದ್ವಿ ಅಂದ್ರೆ ಕಲರ್ ಬಿಟ್ಟು ಬಿಡ್ತೈತಿ. ಹಪ್ಪಳ ಯಾವಾಗಲೂ ಸಪ್ಪ ಸಪ್ಪ ಆಗಬಾರ್ದು, ಹಾಗಾಗಿ ಉಪ್ಪು ನೋಡಿ ಹಾಕೋಬೇಕು. ಜಾಸ್ತಿ ಉಪ್ಪು ಆಗಬಾರ್ದು. ಈ ಕಡೆ ಬೇಕಾದ್ರೆ ಇದು ರೆಡಿಯಾಗಿರ್ತೈತಿಲ್ಲ, ಸ್ವಲ್ಪ ನೋಡಿ ಟೇಸ್ಟ್ ನೋಡಿ ಆಮ್ಯಾಗ ಉಪ್ಪು ಬೇಕಾದ್ರೆ ಹಾಕೋಬೋದು. ಆದರೆ ಈಗ ಜಾಸ್ತಿ ಹಾಕಬಾರ್ದು. ಅಂದ್ರೆ ಹೋಳಿ ಹುಣ್ಣಿ ಆದಿಂದ ಗೋಧಿ ಸಂಡಿಗೆ ಮಾಡ್ತೇನೆ. ಅವನ ಏಳು ದಿನ ಆತಿ ನೆನೆಸಿಡ್ಬೇಕು. ಏಳು ದಿನ ಏಳು ದಿನ ಇಟ್ಟರೆ ಚಲೋ. ಅಂದ್ರೆ ಡೈಲಿ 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 ತೊಳೆದು ತೊಳೆದು ಇಡಬೇಕು ಮುಂಜಾನೆಗ. ಈಗ ಇದನ್ನು ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಗಂಟು ಆಕೈತಿ, ಗಂಟು ಆಗಕ್ಕೆ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಕೈಯಾಡ್ಸೋದು ಮಾತ್ರ ಬಿಡಬಾರ್ದು ನಾವು, ತಳ ಹಿಡಿತೈತೆ ಮತ್ತೆ.
ಸೇಮ್ ಇದೇ ವಿಧಾನದಲ್ಲೆಲ್ಲ ಅಕ್ಕಿ ಮಾಡ್ಕೋಬೋದು. ರವೆದು ಮಾಡ್ತಾರಲ್ರಿ, ರವೆದನ್ನು ಮಸ್ತ್. ನಾನು ಒಂದು ಸಲನೂ ಮಾಡಿಲ್ಲ ರವೆದು. ಅವ ಮಾಡ್ತಿದ್ದೆ ಅಂತ ಅನಿಸ್ತೈತೆ ನಾವು ಸಣ್ಣರಿದ್ದಾಗ. ಜಾಸ್ತಿ ಅಂದ್ರೆ ನಮ್ಮ ಕಡೆ ಅಲ್ಲಿ ಗೋಧಿವು ಮತ್ತು ಅಕ್ಕಿ ಸಂಡ್ಗಿ ನನಿ ಸಿಟ್ಟಿನ ಮಾಡ್ತಿದ್ರು. ಗೋಧಿ ಈಗೆಲ್ಲ ಮಿಕ್ಸಿ ಬಂದವ, ನಾವು ಮಿಕ್ಸಿ ಹಾಕೋತೇವೆ. ಆಗೆಲ್ಲ ದೊಡ್ಡ ದೊಡ್ಡ ಕಲ್ಲು, ಆ ಕಲ್ಲೊಳಗೆ ರುಬ್ಬಿ ಹಾಲು ತೆಗಿಯೋದು. ಅಕ್ಕಿದಾದ್ರೆ ಸ್ವಲ್ಪ ಜಲ್ದಿ ಆಕೈತೆ, ಆದ್ರೆ ಗೋಧಿದಲ್ರಿ ರುಬ್ಬಬೇಕು ರುಬ್ಬಬೇಕು, ಹಿಂಡಿ ಹಿಂಡೆ ಹಾಲು ತಕ್ಕೋಬೇಕು. ಹಾಂ,
ಬಾಳೆಕಾಯಿ ಏನು ಇರ್ಬೋದು. ಇರ್ಬೇಕು.
ಯಾರಿಲ್ಲ ಅಲ್ಲಿ?
ಯಾರು ಇಲ್ಲ ಇಲ್ಲಿ.
ನೀರು ಯಾರು ಹಚ್ಚಾಕತ್ತಾರ?
ಯಾರು ಬಿಟ್ಟಂಗಿಲ್ಲ.
ಯಾರೋ ಬ್ಯಾಂಗ್ಳೂರ್ ಇದ್ದಾರಲ್ಲ ಅಂತ.
ರಂಗ್ಯಾ ಬಂದಿದ್ದಾಳೆ.
ಹೌದಾ?
ನಾನು ಇಳ್ಸಾಕ.
ಹೋಗಿದ್ದೀರ ನಿನ್ನೆ?
ಹಾಂ.
ಹೌದಾ? ಯಾವಾಗ ಹೋಗಿ ಈಗ ಬಂದಿನಾ?
ಈಗ ಬಂತ ಜಳಕ ಮಾಡಿ. ಈಗ ಈಗ ಇಳಿಸಿ ಹೋದ.
ಹೌದನ? ಹೋಗಿದ್ರಿ ಜಾತ್ರೆಗೆ?
ಹಾಂ.
ಯಾರ್ಯಾರು ಹೋಗಿದ್ರಿ?
ಅತ್ತಿಯರವರು ಟ್ಯಾಕ್ಟ್ರನ್ಯಾಗ ಬಂದ್ರ, ಗೋಡ್ರ ಟ್ಯಾಕ್ಟ್ರ್ ಅಂತ. ಈ ಕಡೆ ಲಕ್ಷ್ಮಿ ಐದ್ರ ಬಸ್ಸಿಗೆ ಬಂದಿದ್ಲ ಆ ಕಡೆಯಿಂದ, ನಾ ಈ ಕಡೆಯಿಂದ ಬಸ್ಸಿಗೆ ಹೋಗಿದ್ದೆ.
ಹಾಂ,
ಎಲ್ಲ ಹೋಗಿ ಬಡ್ಕೊತಿದ್ವಿ ಅಂತ ಹೋಗಿ ಅಂದ್ರಕ ಬಸ್ ಬಂದು ಹತ್ತಿ ಹೋದ್ವಿ.
ನೀವು ಬಟ್ ಬರ್ತಿದ್ದ. ಏನೇನು ಮಾಡಿ ಬಂದ್ರಿ ಜಾತ್ರೆಗ?
ಜಾತ್ರೆ ಗೋಬಿ ತಿಂದ್ವಿ, ಜೋಕ ಜೋಕಾಲಿ ಆಡಿದ್ವಿ. ಮ್ಯಾಗ ಹೋಗಿ ತಲೆ ಬರ್ತೈತಿ ಮಮ್ಮಿ.
ಹ್ಞೂ,
ಏನು ಹೇಳಿ, ಪಟ್ನ ಸಾಕಾತ್ಬಿಟ್ಟು ತಲೆನೋವು. ಗೋಬಿ ಎಲ್ಲ ತಿಂದು ತಲೆ ತಿರ್ಗಾಕತ್ ಬಿಟ್ಟತ್ ಮಮ್ಮಿ.
ತಿನ್ನು ಜೋಕಾಲಿ ಆಡಬಾರ್ದು, ಆ ಜೋಕಾಲಿ ಆಡ ಆಮ್ಯಾಗೆಲ್ಲ ತಿನ್ಬೇಕು.
ಅಲ್ಲಿ ಮ್ಯಾಕ್ ಹೋಗಿ ಬಿದ್ದಾರ್ಗತೆ ಅನಿಸ್ತದ ಮಮ್ಮಿ. ಆ ಚಿಗ್ರಿ ಹೆಂಗೈತ್ಲ ಮಮ್ಮಿ, ಅದನ್ನ ಆಡಿದ್ವಿ.
ಹ್ಞೂ, ಹೋಗೋಣಂತ ನಿನ್ನ ದೊಡ್ಡಪ್ಪ.
ಅವ್ ಇಟ್ಟೆ ಅಲ್ಲೇ ಅದಾನ, ಬಾ ಅಂದ್ರೆ ಬರಲೇ ಇಲ್ಲ ಅವ್ನು ನನ್ನ ಕೂಡ ಮತ್ತೆ.
ಸಾಲಿ ಪೇಪರ್ ಇಲ್ಲ ಅವರು.
ಏನು ಮಾಡ್ಯಾನ ಈಗ ಬಾ ಅಂತಾನೆ, ಯಾವಾಗ ಕರಿಯಾಕ್ತಾಳ ಬಾ ನೀನು ಅಂತಂದ್ರೆ ಅವ ರಂಗ್ಯಾ ಇರ್ಲಿ ಅಂತಂದ.
ಹ್ಞೂ,
ಅವನು ದಿನಾ ಲೋಕಾಪುರ ಕರ್ಕೊಂಡು ಹೋಗ್ಕಾನ ಇಟ್ಟ್ಯಾ ನಾವು ಅವ್ನ ಕುಡು.
ಅವ್ನು ಚಾಳಿ ಕಲ್ತ, ಇವ್ನು ತುಡು ಮಾಡಕ್ಕೆ ಕಲ್ತ. ಅವ್ರ ಮನೆ ಮಾಡೋದು ನೋಡಿ ಇನ್ನು ಅವೇನು ಕಲಿತಾನ.
ಅಲ್ಲೇ ಅದಾನ, ಇವತ್ತು ಬಾ ಅಂದ್ರೆ ನಾಳೆ ಬರ್ತೀನಿ ಅಂದ. ಬಂದು ಬಂದು ಬಿಟ್ಟು ಹೋದ. ಬಂದು ಜಳಕ ಮಾಡಿ ಕಲಿಕೊಂಡು ಒಂದು ಟೋಪಿಗೆ ತೊಗೊಂಡೆ ಮಮ್ಮಿ ನಾ.
ಇಲ್ಲಿ ತೊಗೊಂಡಿದ್ದಲ್ಲ ಮೊನ್ನೆ
ಎಲ್ಲಿ?
ತುಳಸಿಗೆರೆಗ.
ಅಂತದಲ್ಮಿ ಅದ ಇದು ಒಂಥರ ಹಿಂಗೆ ಇದ್ರಲ್ಲ.
ಹ್ಞೂ, ಏನೇನು ತೊಗೊಂಬಂದೆ?
ಒಂದು ಚಾಸ್ಮಾ ತೊಗೊಂಡಿನಿ ಅಮ್ಮಿ, ಒಂದು ಟೋಪಿ, ಹತ್ತು ಹತ್ತು ರೂಪಾಯ್ದು ರಬ್ಬರ್ ಬಂದು ಅಂತ ಎರಡು ತೊಗೊಂಡಿನಿ, ಎರಡು ನೈಟಿ ತೊಗೊಂಡಿನಿ.
ಹ್ಞೂ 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 ಇದು ಪೂರ್ತಿ ಹಿಂಗೆ ಕೈ ಆಡ್ಸ್ಕೊಂತಾನೆ ಇರ್ಬೇಕು.
ಮತ್ತು
ನಾನು ಆಮ್ಯಾಗ ಲಾಸ್ಟಿಗೆ ತೋರಿಸ್ತೇನೆ, ಯಾಕಂದ್ರೆ ಮತ್ತೆ ವಿಡಿಯೋ ಭಾಳ ಲೆಂತ್ ಆಕೈತಿ.
ಮತ್ತೇನಿಲ್ಲ. ಆಂಗ್ಲೆ ಅಮ್ಮಿ.
ಈಗಿದೆ ರೆಡಿ ಆಯ್ತು ನೋಡ್ರಿ, ಕಾಣಿಸ್ತೈತಲ್ಲ, ಈ ಥರ ಇರಬೇಕು.
ಉಪ್ಪನ್ನ ಹಾಕ್ಕೊಂಡೇನಿ ನಾನು. ಈ ಟೈಮಲ್ಲಿ ಜೀರಿಗೆ ಹಾಕ್ಕೋತೀನಿ. ಜೀರಿಗೆ ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಬಟ್ ನಾನು ಜೀರಿಗೆ ಹಾಕ್ತೀನಿ. ತಿನ್ನೋ ಮುಂದೆ ಜೀರಿಗೆ ಸಿಗ್ತಾವಲ್ಲ, ಒಂಥರ ಇಷ್ಟ ಆಕ್ಕವು. ಇಲ್ಲೀಗ ದ್ರಾಕ್ಷಿ ಇದಾವ, ಇವನ್ನ ದ್ರಾಕ್ಷಿನ ಒಣ ದ್ರಾಕ್ಷಿ ಮಾಡ್ಕೊಳ್ಳೋಣಂತ. ನಾನು ಹಣ್ಣು ಯಾಕೆ ತಿನ್ನಂಗಿಲ್ಲ ಅಂತಂದ್ರೆ, ನನ್ನ ದೇಹಕ್ಕೆ ಹೆಂಗಂತಂದ್ರೆ ಮೊಸರು, ಮಜ್ಜಿಗೆ, ಹಾಲು, ಫ್ರೂಟು ಏನು ತಿಂದ್ರೂ ಪಿತ್ತ ಆಗ್ಬಿಡ್ತೈತಿ. ನಾನು ಹೇಳಿದ್ನಲ್ಲ, ಏನು ತಿಂದರೂ ನನಗೆ ಪಿತ್ತ ಆಕ್ಕೈತಿ. ತಿನ್ ತಿನ್ಬೇಕಂತ ಅನ್ನಿಸ್ತೈತಿ, ಬಟ್ ಮತ್ತು ಈ ಮುಂಜಾನೆ ತಿನ್ನಂದ್ರೆ ನೆಕ್ಸ್ಟ್ ಡೇ ಅದೇನು ಹುಳಿ ಅಂಶ ಏನು ಹೋಗಿರ್ತೈತಲ್ಲ, ಇಷ್ಟನ್ನು ಕಡ್ಯಾಕಾಗ್ಬಿಡ್ತೈತಿ. ಹಾಗಾಗಿ ನಂಗೆ ಏನೂ ಫ್ರೂಟ್ ಆಗಲಿ, ಇದು ಮೊಸರಾಗಲಿ, ಮಜ್ಜಿಗೆ ಆಗಲಿ ತಿಂತೇನೆ, ಬಟ್ ಭಾಳ ಅಂದ್ರೆ ಭಾಳ ಕಡ್ಮೆ. ಅದಕ್ಕೋಸ್ಕರ ಅವು ಹಣ್ಣಿದ್ದು ನಮ್ಮ ಮನೆಯವ್ರನ್ನೂ ತಿಂದಿಲ್ಲ. ಸುಮ್ಮನೆ ಅವನು ವೇಸ್ಟ್ ಆದರೂ ಯಾಕೆ ಮಾಡೋದ, ಒಣ ದ್ರಾಕ್ಷಿನಾದರೂ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಪ್ಲ್ಯಾನ್ ಬಂತು. ಅದಕ್ಕೆ ಅದನ್ನು ಮಾಡೋಣ ಅಂಥೇಳಿ ಕುಕ್ಕರ್ನಾಗ ನಾನು ಮಾಡೋದು ತೋರಿಸ್ತಾ, ಇದು ಇಡ್ಲಿ ಪಾತ್ರೆ ಒಳಗೆ ಮಾಡೋದು ತೋರಿಸ್ತಾರಲ್ಲ, ಭಾಳ ಲೇಟ್ ಆಕೈತಿ, ಸ್ವಲ್ಪ ಸ್ವಲ್ಪ ಆಕ್ಕವು. ಇದು ಸ್ವಲ್ಪ ಜಾಸ್ತಿ ಇರೋದ್ರಿಂದಾಗಿ ಇದ್ರೊಳಗೆ ಹಾಕೊಂಡು ಒಂದು ಐದು ನಿಮಿಷ ತೊಳೆದು ಇಟ್ಕೊಂಡೆ ನಾನು ಬಿಡಿಸ್ಕೋಬೇಕು. ಒಂದು ಐದು ನಿಮಿಷ ಕುದಿಸ್ಕೊಂಡ್ವಿ ಅಂದ್ರೆ ಮಸ್ತ್ ಬರ್ತಾವೆ. ನಾನು ಪೂರ್ತಿ ಒಡ್ರು ಒಣಗಿರ್ತಾವಲ್ಲ, ಒಣಗಿಸಿದ ನಂತರ ತೋರಿಸ್ತೇನೆ ಹೆಂಗಾಗ್ಯಾವ ಅಂತ. ಇಲ್ಲಿ ನೀರು ಕಾಸಕ್ಕೆ ಇಟ್ನಿ ಅಂದ್ರೆ ಆಮ್ಯಾಗ ಅದನ್ನು ಹಾಕೊಳಕ್ಕೆ ಹೋಗ್ಬೋದು. ಸಂಡ್ಗೆ ಮಾಡೋದೇನು ದೊಡ್ಡ ಚಿಂತೆ ಅಲ್ಲ, ಮಳಿಗೆ ಮ್ಯಾಗ ನಾವು ಹಾಕ್ಬೋದು. ಬಟ್ ಈ ಹಪ್ಪಳ ಮಾಡೋದೈತಲ್ಲ, ಇದಕ್ಕೆ ಸಮತಟ್ಟಾದ ನೆಲನ ಬೇಕು, ಸಮತಟ್ಟಾದ ನೆಲನ ಬೇಕು. ಅದಕ್ಕೋಸ್ಕರ ಇಲ್ಲೇ ಕೆಳಗೆ ಹಾಕಿದ್ರೆ ಗೊತ್ತಲ್ರಿ ನಮ್ಮ ಕೋಳಿಗಳದಾವ ಅಂಥೇಳಿ ನೋಡ್ಬೇಕು. ಇವ್ನಿಗೆ ಸಂಜೆ ಕಾಯೋದು ಒಂದು ದೊಡ್ಡ ಚಾಲೆಂಜ್ ನೋಡ್ರಿ. ಈಗ ಅವ್ನ ಅರ್ಬೀತಿ ತೊಳೆದು ಹಾಕೇನಿ, ಒಂಚೂರ ಒಂದಿಟ ಆರಿದು ಅಂದ್ರೆ ಆಮ್ಯಾಗ ಹಾಕಕ್ಕೆ ಮಸ್ತ್ ಆಕೈತಿ. ಇದು ಇಷ್ಟೇ ಇರಲಿ, ಬರ್ರಿ ಅಲ್ಲಿ ಹೋಗುಣಂತ. ಅವನಟ ಹಾಸ್ಕೊಂಡು ಬರ್ತೇನೆ. ನಾಷ್ಟಾತಿ ಮಾಡ್ಬೇಕು, ನಾನು ಸುಮ್ಮನೆ ಮಾಡಿದ್ನಾ ಅಂತ ಒಬ್ಬಳೇ ಇದ್ದಾಗ ಅದು ಒಂದು ಯೋಚನೆ ಆಕತ್ತೆ. ಯಾಕಂದ್ರೆ ಇದನ್ನ ಕಾಯ್ಕೊಂತ ಕುಂದಿರ್ಲೇಬೇಕು, ಕೋಳಿ ಇದಾವಲ್ಲ.
ನೋಡೋಣ್ರಿ ಹೆಂಗೆ ಹೆಂಗೆ ಆಯ್ತ ಗೊತ್ತಿಲ್ಲ. ಕೆಳಗೊಂದು ಸೀರೆ ಅರ್ಬಿ ಹಾಕಿ ಮ್ಯಾಗ ಇದು ಸ್ವಲ್ಪ ಕಾಟನ್ ಐತಿ, ಇದನ್ನು ಹಾಕಿ ನೋಡ್ರಿ ದೋತ್ರದಿದ. ಕೆಳಗಿಂದನೂ ತೊಳೆದು ಹಾಕೀನಿ, ಇದ್ರ ಮ್ಯಾಗಿಂದ ತೊಳೆದು ಬಿಸಿಲಿಗೆ ಹಾಕಿನಿ, ಸ್ವಲ್ಪ ಆರೈತಿ. ಈಗ ಹಾಕೋತೀನಿ ನಾನು. ಎಷ್ಟು ದೊಡ್ಡ ಬೇಕಲ್ಲ ಅಷ್ಟು ದೊಡ್ಡ ಹಾಕ್ಕೊಳ್ಳೋದು ನೋಡ್ರಿ. ಸ್ವಲ್ಪ ತೆಳಗ ಮಾಡೋದು, ಭಾಳ ಬೇಡ. ನಾನು ಇಷ್ಟು ಇನ್ನು ಪೂರ್ತಿ ಹಾಕೋತೀನಿ, ಹಾಕೊಂಡು ಆದಿನ ತೋರಿಸ್ತೀನಿ. ನಾನಿಲ್ಲಿ ಸಣ್ಣ ದೊಡ್ಡ ಸಣ್ಣ ದೊಡ್ಡ ಹಾಕೇನಿ. ಇವು ದಪ್ಪ ಕಾಣಿಸ್ಬೋದು, ಬಟ್ ಒಣಗದಿಂದ ತೆಳಗಕ್ಕವ. ನೋಡೋಣ ಇನ್ನು ಸಣ್ಣ ಚೆನ್ನ ಕೋಳಿ ಕಾಯ್ದೋ ಒಂದು ದೊಡ್ಡ ಸರ್ಕಸ್. ಹಿಟ್ಟೆಲ್ಲ ಖಾಲಿ ಆಯ್ತು ನೋಡ್ರಿ. ಏ ಕೋಳಿಗೆ ಹೋಗ್ಬೇಡ್ರಿ ಅಲ್ಲಿ, ಅವು ನೋಡ್ಯಾವ ಈಗ ಏನು ಮಾಡ್ತಾವೋ ಗೊತ್ತಿಲ್ಲ. ಇಲ್ಲಿ ನೀರಿಟ್ಟಿದ್ನಿಲ್ಲ, ಇದು ದ್ರಾಕ್ಷಿ ಮಾಡಕ್ಕಂಥೇಳಿ ನೀರು ಇದಾಗ್ಯಾವ. ಈಗ ಇವೆಲ್ಲ ನೀರು ಕಾದಾವ, ಇದ್ರೊಳಗೆ ಹಾಕೋತೀನಿ ನಾನು. ಅವನ್ನ ಫಸ್ಟ್ ತೊಳ್ಕೊಂಡು ಇಟ್ಕೊಂಡಿದ್ದೆ. ಭಾಳ ಅಲ್ಲ, ಇವು ಒಂದಿಷ್ಟು ಕಲರ್ ಚೇಂಜ್ ಆಕಾವ. ಕಲರ್ ಚೇಂಜ್ ಆದಿಂದ ನಾವು ಇವನ್ನ ತೆಗೆದು ಬಿಸಿಲಿಗೆ ಹಾಕೋದು ನೋಡ್ರಿ. ಕಟ್ಟಿಗೆ ತೊಗೊಂಬರ್ತೀನಿ. ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಕ್ಕಂಥೇಳಿ ಇವು ಒಂದಿಷ್ಟು ಇಸ ಅದಾವು ಬೆಳ್ಳುಳ್ಳಿ. ಈಗ ಸಂತಿನೂ ಇಲ್ಲಲ್ಲ, ಹಾಗಾಗಿ ಇರಲಿ ಸ್ವಲ್ಪ ಶುಂಠಿ ಜಾಸ್ತಿ ಐತಿ, ನಡಿತೈತಿ. ನಾನು ಏನು ಮಾಡ್ತೇನೆ ಅಂತಂದ್ರೆ ಪಾವು ಕೆ ಜಿ ಶುಂಠಿ ತೊಗೊಂಡೆಂದ್ರೆ ಅರ್ಧ ಕೆ ಜಿ ನಾನು ಬೆಳ್ಳುಳ್ಳಿ ತೊಗೋತೀನಿ. ಒಂದು ಸಲ ಹಿಂಗೆ ಹೇಳಿದಾಗ ಅಯ್ಯೋ ಬೆಳ್ಳುಳ್ಳಿ ರೇಟ್ ಅಷ್ಟೈತಿ ಅಷ್ಟೆಲ್ಲ ಹಾಕಿ, ಯಾಕಂದ್ರೆ ನಾವು ಇದನ್ನು ಚೆಲ್ಲಾಕ ಇದು ಮಾಡೋಂಗಿಲ್ಲ, ತಿನ್ನಾಕಂತನ ಅಡುಗೆಗೆ ಯೂಸ್ ಮಾಡೋಕಂತನ ನಾವು ಇದನ್ನು ಮಾಡ್ಕೊಳ್ಳೋದು. ಪಾವು ಕೆ ಜಿ ಪಾವು ಕೆ ಜಿ ನೀವು ಶುಂಠಿ ತೊಗೊಂಡ್ರಿ ಅಂದ್ರೆ ಒಂದು ಪಾವು ಕೆ ಜಿ ಮತ್ತು ಅದ್ರೊಳಗೆ ಮತ್ತು ಪಾವು ಕೆ ಜಿ ಒಳಗೆ ಅರ್ಧ ಪಾವು ಕೆ ಜಿ, ಎರಡುನೂರ ಐವತ್ತು ಗ್ರಾಮ್ ಪಾವು ಕೆ ಜಿ ಅಂತಂದ್ರೆ ಅಷ್ಟು ಎರಡುನೂರ ಐವತ್ತು ಗ್ರಾಮ ಮತ್ತು ಹೊಳ್ಳಿ ಎಪ್ಪತ್ತೈದು ಗ್ರಾಮ ನೆಕ್ಸ್ಟ್ ನೀವು ಬೆಳ್ಳುಳ್ಳಿ ತೊಗೊಂಡ್ರಿ ಅಂದ್ರೆ ಆಕೈತೆ. ಅರ್ಧ ಕೆ ಜಿನ ಹಾಕ್ಬೇಕಂತೇನಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ ಮುಗೀತು. ಇವತ್ತು ಮಾಡಿದ್ರೆ ಶೇರ್ ಮಾಡ್ಕೋತೀನಿ ನಾನು. ಶುಂಠಿ ಕ್ಲೀನ್ ಮಾಡ್ಕೊಂಬರ್ಬೇಕು ಸದ್ಯಕ್ಕೆ. ಕಟ್ಗೆ ತೊಗೊಂಬರ್ತೀನಿ. ಟೈಮು ಒಂಬತ್ತು ಮೂವತ್ತೈದು ಆಗೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಕಲರ್ ಚೇಂಜ್ ಆಗಿದೆ ನಮ್ಗೆ ಗೊತ್ತಾಕೈತಿ.
ಕಾಣಿಸ್ತಾವ ನೋಡ್ರಿ. ಇದ್ರೊಳಗೆ ಕಾಣ್ಸಾಕಿಲ್ಲ ಬಹುಶಃ ನಿಮ್ಗೆ. ಯಾರಾದರೂ ಒಂದ್ಸಲನೂ ಮಾಡಿರಲಿಲ್ಲ ಅಂತಂದ್ರೆ ಮಾಡ್ರಿ, ಮಸ್ತ್ ಅಕ್ಕಾವ. ಒಂದು ವರ್ಷಕ್ಕೆ ಆಗುವಷ್ಟು ನಾವು ಮಾಡಿ ಇಟ್ಕೋಬೋದು ಮನ್ಯಾಗ. ನಾನು ಇನ್ನೂ ಅಡುಗೆ ಏನು ಮಾಡಿಲ್ಲ, ನಮ್ಮ ಮನೆಯವ್ರು ನೀರು ಹಸಕ್ಕೆ ಹೋಗ್ಯಾರಲ್ಲ. ನಾನು ಊಟ ಮಾಡೋದು ಮಧ್ಯಾಹ್ನ. ಇಲ್ಲಿ ಶುಂಠಿ ಐತೆ ನೋಡಿರಿ, ಪಾವು ಕೆ ಜಿನೇ ಇರ್ಬೋದು ಇದು, ತೊಗೊಂಬಂದು ಜಾಸ್ತಿ ದಿನ ಆತು, ಫ್ರಿಜ್ನಾಗ ಇಟ್ಟಿದ್ನಿ. ಹೊಳ್ಳಿ ಆಲೂಗಡ್ಡೆ ಇದಾವು, ಆಲೂಗಡ್ಡೆ ಕುದಿಸಿ ನೋಡಬೇಕು. ಸ್ವಲ್ಪ ಒಟಾಣಿ ಇದಾವು, ಏನೇನು ಮಾಡ್ಬೇಕು ಅಂತ ನೋಡಬೇಕು. ರೊಟ್ಟಿ ಇದಾವು. ಎರಡು ದಿನ ಎರಡು ದಿನ ಆತು ನನ್ನ ಕಣ್ ಅನ್ನ ಮಾಡ್ತಿದ್ದೆ. ನಮ್ಮ ಪಪ್ಪಿನೂ ತಿನ್ನಂಗಿಲ್ಲ, ನಮ್ಮ ಮನೆಯವ್ರು ತಿನ್ನಂಗಿಲ್ಲ, ಸುಮ್ಮನೆ ವೇಸ್ಟ್ ಆಗತೈತಿ. ಅದಕ್ಕೋಸ್ಕರ ಅದಕ್ಕೋಸ್ಕರ ಗೊಂಜಾಳ ನುಚ್ಚು ಮಾಡೀನಿ ಅಂದ್ರೆ ಅವ್ರಿಗೆ ಆಕ್ಕೈತಿ, ನನಗೂ ಆಕ್ಕೈತಿ ಅಂತೇಳಿ. ಮತ್ತು ಇವು ಒಡೆಯಂಗೆ ಕುದಿಸ್ಕೋಬಾರ್ದು ನಾವು. ಈಗ ಇವು ರೆಡಿ ಅದು. ಅಯ್ಯೋ, ಮಸಿದ ಅರ್ಬಿನೂ ತಂದಿಲ್ಲ, ಇಕ್ಕಳೂ ತಂದಿಲ್ಲ. ಯಾಕಂದ್ರೆ ಬಿಸಿ ನೀರೊಳಗೆ ಹಾಕಿರ್ತೀವಲ್ಲ, ಫಸ್ಟ್ ನುಚ್ಚು ತಿಳ್ಕೊತೀನಿ. ಅಕಸ್ಮಾತ್ ಅವ್ರು ಜಲ್ದಿ ಹೊಟ್ಟೆ ಹಸ್ತೈತೆ ಅಂತಂದ್ರೆ ಮಜ್ಜಿಗೆ ಅದಾವು, ಹಾಲು ಅದಾವು, ಹಾಲು ಕಿಚಡಿ ಅಥವಾ ಹಾಲು ಇದು ಕಿಚಡಿ ಅಥವಾ ಮಜ್ಜಿಗೆ ತಿಂತಾರೆ. ನಾಷ್ಟ ಮಾಡ್ಲ ಅಂತ ಕೇಳೀನಿ, ಇನ್ನೂ ಬೇಡ ಲೇಟಾಗಿ ಬರ್ತೇನೆ ಅಂತಂದ್ರೆ. ಅದಕ್ಕೋಸ್ಕರ ಮಾಡಲಿಲ್ಲ ನೋಡ್ರಿ. ಇನ್ನು ನೀರು ಹಿಡಿಬೇಕು. ಈ ಸಂಡ್ಗಿ ಮಾಡೋ ಮಟ್ಟ ಒಂದು ಭಾಳ ಅದು ಪೂರ್ತಿ ಒಲಿ ಕೈಗೆ ಬರೋವರೆಗೂ ಒಂದು ಚಿಂತೆ. ನಮ್ಮ ಕೋಳಿ ಸಂಬಂಧ, ಅದನ್ನ ಬಿಟ್ಟರೆ ಮತ್ತೊಂದು ಏನಿಲ್ಲ. ಬೆಳಗ್ಗೆ ಮ್ಯಾಗ ಹಾಕಕ್ಕೆ ಬರಂಗಿಲ್ಲ, ತಗಡಲ್ಲ ನಮ್ದು, ತಗಡಿನ ಮನೆ. ಅದಕ್ಕೋಸ್ಕರ ಇವು ಇನ್ನೊಂದು ಚೂರ ಇದ್ರೊಳಗೆ ಇರಲಿ. ಒಂದು ಹೊಡಿತೀನಿ, ರೆಡಿ ಆಗ್ಯಾವ. ಸುಡ್ತೈತ್ರಿ, ಸುಡೋದು ಹೆಂಗೆ ತಿನ್ನಕತ್ತೈತಿ. ಒಲಿ ಹೊತ್ತಿತೆ, ಹೊತ್ ಒಲಿ ಹೊತ್ಸಿದ್ನಲ್ಲ, ಹಾಗಾಗಿ ನಾನು ಆಲೂಗಡ್ಡೆ ಹಂಗೆ ಕುದಿಸ್ಕೊಂಡ್ರ ಆತು ಅಂಥೇಳಿ. ಬ್ರೆಡ್ ಅದಾವ, ಆಲೂ ಬ್ರೆಡ್ ಪಕೋಡ ಪಕೋಡ ಮಾಡ್ತೇನೆ ಅಥವಾ ಆಲೂಗಡ್ಡೆ ಪಲ್ಯ ಮಾಡ್ತೇನೆ ಗೊತ್ತಿಲ್ಲ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಎರಡೂ ಒಲಿ ಹೊತ್ಸಿನಂದ್ರೆ ಜಲ್ದಿನ ಆಕೈತಿ. ಮತ್ತು ಇಲ್ಲಿ ಹೆಂಗಿದ್ರು ಇಲ್ಲೇ ನೋಡ್ಕೊತಾನೆ ಇರಬೇಕಲ್ಲ, ಅದಕ್ಕೋಸ್ಕರ ಒಂದು ಒಲಿ ಹೊತ್ತಿಸ್ಕೊಂಡು ಇವನು ತಕೋತೀನಿ. ಇನ್ನೊಂದು ಚೂರು ಇರಲಿ, ಎಲ್ಲ ಪರ್ಫೆಕ್ಟಾಗಿ ಬಂದಾವ ಇವು ಇಲ್ಲ ಅಂತಲ್ಲ. ಒಂದು ಮೂರು ದಿನ ಬೇಕಂತ ಅನಿಸ್ತೈತಿ ಒಣಗಾಕ. ಇವನು ಕಟ್ ಮಾಡಿ ಹಾಕೋಬೇಕು ಸದ್ಯಕ್ಕೆ. ಹಿಂಗೆ ಹಾಕ್ತೀನಿ, ಬೇಡ ನೀರಾಗ ಇಟ್ರೆ ನೀರು ಹೀರ್ತಾವೆ, ಬೇಡ. ಗಾಳಿಗೆ ಕಡ್ಡಿ ಕೆಸರು ಎಲ್ಲ ಬಂದ್ಬಿಡ್ತೈತಿ. ಆಗಾಗ ತೊಳ್ಕೊಳ್ಳೋದ ತೊಳ್ಕೊಳ್ಳೋದು ಇದನ್ನ. ಮರ್ತಂಗ ಸುಡು ಬಗನಿ ಹಿಡಿದ್ ನೋಡ್ರಿ. ನಾನು ಯಾವಾಗಲೂ ಸ್ಪೂನು ಇಲ್ಲನ ಸ್ಪೂನು ಇಲ್ಲನ ಕ್ಲೀನ್ ಮಾಡ್ಕೋತೀನಿ ಶುಂಠಿನ, ಈಸಿ ಆಕ್ಕೈತಿ. ಚಾಕುಲ್ನ ಮಾಡ್ಕೋಬೋದು, ಬಟ್ ನಂಗೆ ಸ್ಪೂನಿಲೇ ಕಂಫರ್ಟಬಲ್ ಅಂತ ಅನಿಸ್ತೈತಿ, ಅವಸರ ಆಕೈತಿ. ನಾವೊಂದು ಟೂ ಇಯರ್ ಆತಂತ ಅನಿಸ್ತೈತಿ ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನ್ಯಾಗ ಮಾಡೋ ಟೂ ಇಯರ್ ಅಥವಾ ತ್ರೀ ಇಯರ್ ಆತಂತ ಅನಿಸ್ತೈತಿ. ಇದನ್ನಿಷ್ಟನ್ನು ಕ್ಲೀನ್ ಮಾಡ್ಕೋತೀನಿ. ಕ್ಲೀನ್ ಮಾಡ್ಕೊಂಡು ಮತ್ತು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ವಿಡಿಯೋನ ಲೈಕ್ ಮಾಡಿರಿ. ಈ ಥರ ಕಲರ್ ಬರ್ಬೇಕು ನೋಡಿರಿ. ಇವು ಇಲ್ಲೇ ಸಂಡಿಗೆ ಹಾಕೊಂಡ್ರಲ್ಲೇ ಸ್ವಲ್ಪ ಜಾಗ ಐತಿ, ಅಲ್ಲೇ ಹಾಕಿಬಿಡ್ತೇನೆ ಹಪ್ಪಳ. ಈಗ ಇಲ್ಲಿ ನೀರು ಕುದಿಯಕತ್ತವ, ಮುಚ್ಚಿ ಹಾಕ್ಕೊಂಡು ತಿರುಗ್ಕೋತೀನಿ ನಾನು.
ಗೊಂಜಾಳ ನುಚ್ಚು ಮಾಡ್ಕೊಂಡು ಆದಿಂದ ಇಲ್ಲ ಆಲೂಗಡ್ಡೆ ಕುದ್ಸಾಕಿಟ್ಟೇನಿ, ಇವು ಕುದ್ದು ಅಂತ ಅನಿಸ್ತೈತಿ. ಶುಂಠಿನ ಇಲ್ಲೇ ಅದು ಹಪ್ಪಳ ನೋಡ್ಕೊತ ಶುಂ ಶುಂಠಿ ಕ್ಲೀನ್ ಮಾಡ್ಕೊಂಡು ಹಸಿ ಶುಂಠಿ ನೋಡ್ರಿ ಎಷ್ಟು ಬಂದೈತಿ. ಅಂದ್ರೆ ಸ್ವಲ್ಪ ಫ್ರೆಶ್ ಇರಲಿಲ್ಲಲ್ಲ, ಹಾಗಾಗಿ ಅದು ಕ್ಲೀನ್ ಮಾಡ್ಬೇಕಾದ್ರೆ ಹೊಕ್ಕೈತಿ. ನಾವು ತೊಗೋಬೇಕಾದ್ರೆ ನೋಡಿ ದೊಡ್ಡ ಚಲೋ ಇದ್ದಿದ್ದು ತೊಗೊಂಡ್ವಿ ಅಂದ್ರೆ ಏನಾಗಂಗಿಲ್ಲ. ಈಗ ಗಂಡು ಮಕ್ಳು ತರ್ತಾರಲ್ಲ, ಹಾಗಾಗಿ ಹಂಗೆ ತೊಗೊಂಬಂದು ಬಿಡ್ತಾರೆ ಅವ್ರು. ಚಲೋ ಇರ್ತೈತಿ. ಬಟ್ ಈ ಥರ ಕೌಲು ಕೌಲು ಜಾಸ್ತಿ ಇದ್ದು ಅಂದ್ರೆ ಕ್ಲೀನ್ ಮಾಡುವಲ್ಲಿ ಜಾಸ್ತಿ ಜಾಸ್ತಿ ಶುಂಠಿ ವೇಸ್ಟ್ ಆಕ್ಕೈತಿ. ಇದ್ರೊಳಗೆ ವಟಾಣಿ ಇದ್ದು ಸ್ವಲ್ಪ ವಟಾಣಿನೂ ಹಾಕೇನಿ ಅನಿಸ್ತೈತಿ. ಅಂದ್ರೆ ನಮ್ಮ ಮನೆಯವ್ರಿಗೆ ಹಿಂಗೆ ತಿಳು ಸಾರನ್ನ ಬೇಕು. ತಿಳು ಸಾರು ಅಂದ್ರೆ ಇಷ್ಟ ಆಕೈತಿ. ಅದು ಸಣ್ಣ ಟೊಮೆಟೊ ಹಣ್ಣು ಅದಾವಲ್ಲ, ಬೇಬಿ ಟೊಮೆಟೊ, ಅವನ್ನ ಹಾಕಿ ನಾವು ಈ ಥರ ಮಾಡ್ಕೊಂಡು ತಿಂದ್ರೆ ಸಿಕ್ಕಾಪಟ್ಟೆ ರುಚಿಯಾಗಿ ಬರ್ತೈತಿ. ಈಗ ಕುದಿಬೇಕದ, ಕಳು ಕುಳು ಕಳು ಕುಳು ಕುದ್ದ ನಂತರ ಟೈಮ ಹನ್ನೆರಡು ಮ್ಯಾಗ ಆತು ನೋಡ್ರಿ. ನಮ್ಮ ಮನೆಯವರು ಈಗ ಬಂದ್ರೆ, ಅವರು ನೀರು ಹಾಸಕ್ಕೆ ಹೋಗಿದ್ರಲ್ಲಿ. ನಾಷ್ಟಾತಿ ಏನಿಲ್ಲ, ಅವ್ರು ಬಂದು ಬ್ರೆಡ್ ಜಾಮ್ ತಂದು ಇಟ್ಟಿದ್ರು, ಬ್ರೆಡ್ ಜಾಮ್ ತಿಂದ್ರು. ಇನ್ನೊಮ್ಮೆ ಡೈರೆಕ್ಟ್ ಊಟ. ವಾವ್, ದ್ರಾಕ್ಷಿನ ಮಸ್ತ್ ಕಲರ್ ಚೇಂಜ್ ಬಂದ ನೋಡ್ರಿ. ಇಲ್ಲಿ ಬೆಳ್ಳುಳ್ಳಿ ಇಟ್ಟೇನಿ.
ನಾನು ರೈತ.
ರೈತ ರೈತ ರೈತ. ನಮ್ಮ ಯಜಮಾನ್ರು ಎಳ್ನೀರು ಕೊಟ್ರು, ಈಗ ಎಳ್ನೀರು ಕುಡಿನಂತ. ಹ್ಞೂ, ನೀರು ಕೊಟ್ಟವ್ರದ್ದು. ಊಟ ಮಾಡ್ಕೊಂಡು ಬಟ್ಗುರಿಗೆ ಹೋಗಿ ಬರೋದೈತಿ. ಇಲ್ಲಿ ಹಪ್ಪಳ ಒಂದು ಹಾಕೇವಿ. ಬಿಟ್ಟು ಕೋಳಿಕಾಯಾಗ ಉಳಿದ್ರೆ ನಮ್ಗೆ ನಮ್ಮ ಕೋಳಿಕಾಯಿ ಕೋಳಿ ಐತಿ.
ಗಂಜಿ ಮಸ್ತ್ ಐತಿ ಇದ್ರೊಳಗೆ. ಓ, ಯಾವುದೋ ಒಂದು ಪ್ಯಾಂಟು ಹಾಕೊಂಡ ಒಂದು ನೋಡ್ರಿ, ಇಲ್ಲೇ ಬಟ್ಕೊಳತಿ. ಒಂದು ಎರಡು ಮೂರು ತಿಂಗಳ ದಿನ ಆತು ಅದೊಂದು ಕೆಲ್ಸಕ್ಕಾಗಿ ಹೋಗ್ಬೇಕು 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 ಅಂತ ಅನ್ನಕತ್ತ. ಕೊನೆಗೂ ಕಾಲ ಇವತ್ತು ಕೂಡಿ ಬಂತ. ಹೋಗಿ ಕೆಲಸ ಮುಗಿಸ್ಕೊಂಡು ಹೊಳ್ ಬರ್ತೇನೆ. ಹ್ಞೂ ಬಿಸಿಲು ಎಂಥ ಬಿಸಿಲು, ಅನಾಹುತ ಬಿಸಿಲು. ಈ ಗೊಂಜಾಳ ಕಣಿಕೆ ಅದ ಇದ್ನ್ಯಾರು ತಗೋತಾರ. ಹೋಗಿ ಬಂದು ನೋಡ್ರವ್ವ.
ಇದ್ರಾಗಿನ ನೀರು ಚೆಲ್ಲಕ್ ಆಗಬಾರ್ದು ನನ್ನ ಹೆಂಡತಿಗೆ. ಏನು ನಾನು ಬಾಳೆ ಹಿಂಗೆ
ನಿನ್ನೆ ಹಾಕೇನಿ ನಿನ್ನೆ ಹಾಕೇನಿ. ಹೊಟ್ಟೆ ಗರ ಗರ ಹೊಟ್ಟೆ ಹಸ್ತತಿ.
ಹಿಂಗೆ ಹೋಗುದು.
ಹಂಗೆ ಹೋಗುದು ಬಾಳೆನ ಖಾಲಿ ಆಗ್ಯಾವು.
ಹೋಗ್ಲಿ, ಮನ್ಯಾಗ ಕುಂತ ನಿನ್ನ ಹೊಟ್ಟಿ ಗರಗರ ಅನ್ನಾಗತ್ತ. ನಾ ದುಡಿದು ನಾಲ್ಕು ಗಂಟೆಗೆ ಹೋಗಿ ದುಡಿದು ನಂಗೆ ಎಷ್ಟು ಗರಗರ ಅನ್ಬಾರ್ದು ವಿಚಾರ ಮಾಡಿದ್ರೆ.
ಎಲ್ಲಾರ್ದು ಹೊಟ್ಟೆ ಒಂದಾಳ ಬಾ.
ಹ್ಮ್
ನಾನು ಮಾಡಿಲ್ಲ
ಏನ್ ಮಾಡಿ? ರೊಟ್ಟಿ ಪಲ್ಯ.
ರೊಟ್ಟಿ ಪಲ್ಯ ಅದನ್ನೂ ಮಾಡಿಲ್ಲ ಇವತ್ತು.
ಹಾ, ಇವತ್ತು ಏನ್ ಮಾಡೀನಿ?
ಇವತ್ತೇನು ಮಾಡಿಲ್ಲ, ಏನು ಮಾಡೇ ಇಲ್ಲ. ಮನ್ಯಾಗಿದ್ದವ್ರೇನ ಮನ್ಯಾಗಿದ್ದವ್ರು ಏನು ಮಾಡೋದನ್ನೇ ಇಲ್ಲ, ಅದನ್ನ ಒಂದೇ ಮಾಡ್ತೀನಿ.
ಹ್ಮ್ ನೀ ಇದನ್ನ ಒಂದ ಮಾಡ್ತಿ. ಹ್ಮ್ ಏನ್ ಮಾಡಿ? ಅಟ್ ರೊಟ್ಟಿ.